ಸಮಾನ ಮನಸ್ಕರ ವೇದಿಕೆ. ಇದಕ್ಕೆ ಇಂಥದ್ದೇ ಹೀಗೆ ಅನ್ನುವಂಥ ಗಡಿಗಳು ಇಲ್ಲ. ಕೆಲವು ಚರ್ಚೆ, ಸಂವಾದ, ವಿಚಾರಗೋಷ್ಠಿಗಳು, ಉಪನ್ಯಾಸ ಕಾರ್ಯಕ್ರಮಗಳು ಇದನ್ನೆಲ್ಲ ಮಾಡ್ತಾನೆ ನಾವು ಕೆಲವು ಕಾರ್ಯಕ್ರಮಗಳನ್ನು ಹಳ್ಳಿಗಳಲ್ಲೂ ಕೂಡ ಮಾಡಿದ್ದೀವಿ. ಆ ಹಳ್ಳಿಯ ಭಾಗದಲ್ಲಿರುವಂಥ ಸಾಧಕರು, ಜನಪದ ಸಾಧಕರನ್ನ, ಕಲಾವಿದರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಸರಿಸುಮಾರು 150 ಕಲಾವಿದರನ್ನ ನಾವು ಗ್ರಾಮಾಂತರ ಭಾಗದಲ್ಲಿ ಗುರುತಿಸಿ ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮ ಅದಾಗಿತ್ತು. ಕಳೆದ 2 ವರ್ಷಗಳಿಂದ ನಾವೊಂದು ಹೊಸ ಓದು ಮಾಲಿಕೆ ಅನ್ನುವಂಥ ಕಾರ್ಯಕ್ರಮ ಕೂಡ ಶುರು ಮಾಡಿದ್ದೀವಿ.
ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮೂಡುವಂಥ ಅವರ ಬರವಣಿಗೆ ನಮ್ಮೆಲ್ಲರಿಗೂ ಕೂಡ ಮಹತ್ವದ್ದು ಅಂತ ಅನಿಸಿದೆ. ಕನ್ನಡದಲ್ಲಿ 3 ಕಥಾ ಸಂಕಲನಗಳನ್ನು, ಇಂಗ್ಲೀಷಿನಲ್ಲಿ ಒಂದು ಕಾದಂಬರಿಗಳನ್ನು ಸೇರಿದಂತೆ 7 ಕೃತಿಗಳನ್ನು ಚೆನ್ನಿಯವರು ಈಗಾಗಲೇ ಪ್ರಕಟಿಸಿದ್ದಾರೆ. ಇತರ ಕೋಪ ಸೌಹಾರ್ದತೆ, ಪ್ರಜಾಪ್ರಭುತ್ವದ ಪರವಾಗಿ ಅನೇಕ ಜನಪರ ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ ಚೆನ್ನಿಯವರು. ಕವಿರಾಜ ಮಾರ್ಗದಿಂದ ಆರಂಭಿಸಿ ಇತ್ತೀಚಿನ ಕನ್ನಡ ಕೃತಿಗಳನ್ನು ಸಾಹಿತ್ಯ ಸಂಪ್ರದಾಯವನ್ನು ವಿಶ್ಲೇಷಿಸಿದ್ದಾರೆ. 4 ದಶಕಗಳವರೆಗೆ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ನಿವೃತ್ತರಾಗಿದ್ದಾರೆ. ಪ್ರಸ್ತುತ ಶಿವಮೊಗ್ಗದ ಮಾನಸ ಸಾಂಸ್ಕೃತಿಕ ಅಧ್ಯಯನಗಳ ಕೇಂದ್ರದ ನಿರ್ದೇಶಕರಾಗಿದ್ದಾರೆ. ಬೇಂದ್ರೆ ರಾಷ್ಟ್ರೀಯ ಪ್ರಶಸ್ತಿ, GS Shivarudrappa ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಜೀವಮಾನ ಸಾಧನೆಯ ಪ್ರಶಸ್ತಿ, BM Inamdar ಪ್ರಶಸ್ತಿ, ಇನ್ನೂ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತಹ ಚೆನ್ನಿಯವರು ಇವತ್ತು ಈ ವೇದಿಕೆಯಲ್ಲಿ ಪರಸ್ಪರ ವೇದಿಕೆಯ ಸನ್ಮಾನವನ್ನು, ಪ್ರಶಸ್ತಿಯನ್ನು ಗಳಿಸ್ತಾ ಇದ್ದಾರೆ. ಇದು ಚೆನ್ನಿಯವರ ಒಂದು ಕಿರು ಪರಿಚಯ. ಇನ್ನು ಎರಡನೇದಾಗಿ ಡಾಕ್ಟರ್ ಸಮಿತಾ ಬನ್ನಾಳ್ ವಿಮರ್ಶೆ, ಕವಿತೆ ಮತ್ತು ಅಂಕಣ ಬರಹಗಳನ್ನು ಕಳೆದ 30 ವರ್ಷಗಳಿಂದ ಬರೀತಾ ಬಂದಿದ್ದು, ಸಾಹಿತ್ಯ ಕಲೆಗಳ ಮೂಲ ಬೇರುಗಳನ್ನು ತಮ್ಮ ತಾತ್ವಿಕತೆಯ ಮುಕ್ತಿಯಾಗಿಸಿಕೊಂಡಿರುವ ಇವರು ಇತ್ತೀಚಿನ ಪರಿಸರ ಜೀವಿಗಳು, ಜೀವ ಚಿಂತನೆಗಳು ಸುಸ್ಥಿರವಾಗಿ ಉಳಿಯಬೇಕು ಅನ್ನುವ ಮೂಲಕ ಈ ಕಾಳಜಿಯನ್ನು ಅವರ ಬರಹವು ಪ್ರತ್ಯೇಕವಾಗಿ ಮುಂದಿದೆ.
ಗೊತ್ತಾಗಿದೆ.
ಚಪ್ಪಾಳೆ ಹೊಡ್ಸಿ, ಚಪ್ಪಾಳೆ ಹೊಡ್ಸಿ ಅಲ್ಲಿ.
ಇಲ್ಲ, ನಾನು ಕರ್ನಾಟಕದ ಏಕೀಕರಣದ ಚರಿತ್ರೆಯನ್ನು ಇತ್ತೀಚೆಗೆ ಒಂದು ಇಂಗ್ಲಿಷ್ ಪುಸ್ತಕದಲ್ಲಿ ಸುದೀರ್ಘವಾಗಿ ಬರೆದಿರುವುದರಿಂದ ಆ ಸಮಯದಲ್ಲಿ ಕಿಟಲ್ ಮತ್ತು ಇಂಗ್ಲೆಂಡ್, ಜರ್ಮನಿ ಹಾಗೂ ಬೇರೆ ದೇಶಗಳಿಂದ ಬಂದಂಥ ಕ್ರೈಸ್ತ ಪಾದರಿಗಳು ಕನ್ನಡ ಭಾಷೆ ಹಾಗೂ ಕನ್ನಡದ ವಿದ್ವತ್ತಿಗೆ ಅವರು ಮಾಡಿಕೊಟ್ಟಂಥ ಒಂದು ಕೊಡುಗೆ ಏನಿದೆ, ಆ ಕೊಡುಗೆಯ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡಿದಾಗ ನನಗನ್ಸಿದ್ದೇನು ಅಂತಂದರೆ, ನಾವು ಯಾವುದನ್ನು ಕನ್ನಡದ ಆಧುನಿಕ ಪ್ರಜ್ಞೆ ಅಂತ ಹೇಳ್ತೀವೋ, ಯಾವುದಕ್ಕೆ ನಾವು ಕನ್ನಡದ ಇದು ಸಾಹಿತ್ಯ ಪರಂಪರೆ ಅಂತ ಗುರುತಿಸ್ತೀವೋ, ಅದನ್ನು ಸರಿಯಾಗಿ ಸಂಯೋಜನೆ ಮಾಡಿ ಅದರ ರೂಪರೇಖೆಗಳನ್ನು ನಮ್ಮ ಎದುರಿಗಿಟ್ಟಿದ್ದು ಈ ಕ್ರೈಸ್ತ ಪಾದ್ರಿಗಳ ಮಾಡಿದಂಥ ಬಹಳ ಒಂದು ದೊಡ್ಡ ಕೆಲಸ ಅದು.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಕಿಟಲ್ ಅವ್ರನ್ನ ನಾವು ಸಾಮಾನ್ಯವಾಗಿ ಕೇವಲ ಅವರು ನಿಘಂಟುವನ್ನು ಮಾಡಿದಂಥ ಕರ್ತೃಗಳು ಅಂತ ನೆನಪು ಮಾಡ್ಕೊಳ್ತೀವಿ. ಅಷ್ಟು ಮಾತ್ರ ಅಲ್ಲ, ನೀವು ಒಟ್ಟಾರೆ ಅವರು ಮಾಡಿರುವಂಥ ವಿದ್ವತ್ಪೂರ್ಣ ಕೆಲಸವನ್ನು ನೋಡಿದರೆ ಕನ್ನಡ ಪರಂಪರೆಯ ಅನೇಕ ಮುಖ್ಯ ಕೃತಿಗಳನ್ನು ಅವರು ಸಂಪಾದನೆ ಮಾಡಿ ಅವು ನಮ್ಮ ಆಧುನಿಕ ಓದುಗ ವರ್ಗ ಮತ್ತು ಆ ನಂತರ ಶಿಕ್ಷಣ ಪಡಿತಾ ಇರೋರಿಗೆ ಲಭ್ಯ ಆಗುವಂಥ ಕೆಲಸವನ್ನು ಮಾಡಿದರು ಅಂತ ಹೇಳಿದ್ರು. ಯಾವ ಒಂದು ವಿಕೃತವಾದಂಥ ಅಭಿವೃದ್ಧಿಯ ಪರಿಕಲ್ಪನೆ ಇದು. ನನಗನ್ಸುತ್ತೆ, ಒಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಇರುವಂಥ ತೀರ್ಥಹಳ್ಳಿ, ಸಾಗರದಂಥವು ಈಗ ಎದುರಿಸ್ತಾ ಇರುವಂಥ ಪ್ರಶ್ನೆ ಏನು ಅಂತಂದರೆ, ಅಭಿವೃದ್ಧಿ ಅನ್ನುವಂಥ ಒಂದು ಕೆಟ್ಟ ಕನಸು, ಒಂದು ಹುಚ್ಚು. ಅದಕ್ಕೆ ನಾವು ಇವತ್ತು ಬಲಿಪಶುಗಳಾಗಿದ್ದೀವಿ ಇಲ್ಲಿ. ಆದ್ದರಿಂದ ಕನ್ನಡದ ವಿದ್ವತ್ ಪರಂಪರೆ ಮಾಡಿರೋ ಹಾಗೆ ಈ ಸಂಘರ್ಷಗಳನ್ನು ಎದುರಿಸ್ಕೋಬೇಕು. ನಮ್ಮ ವಿದ್ವತ್ ಪರಂಪರೆಯ ಸ್ಕಾಲರ್ಶಿಪ್ ಅನ್ನೋದು ಕೇವಲ ಅದು ಗ್ರಾಂಥಿಕ ಎಂದೂ ಆಗಿರಲಿಲ್ಲ. ಆಯಾ ಕಾಲದ ಸಾಂಸ್ಕೃತಿಕ ಪ್ರಶ್ನೆಗಳನ್ನು ಎತ್ಕೊಂಡೇ ಅದು ಮುಂದುವರೆದಿರುವಂಥದ್ದು. ಅತ್ಯುತ್ತಮ ಮಾದರಿ ಅದಕ್ಕೆ ಅಂದರೆ ನಮ್ಮ ಎದುರಿಗೆ ಕುವೆಂಪು ಅವರೇನೆ ಇವತ್ತು ಇದ್ದಾರೆ. ನಾನು ಅಂದ್ಕೊಳ್ಳೋದು ಎಂಥೆಂಥ ವ್ಯಕ್ತಿಗಳು. ಕೊನೆಯ ಮಾತನ್ನು ನಾನು ಹೇಳಬೇಕು ಇಲ್ಲಿ. ಒಬ್ಬ DLN ಒಂದು ಪಂಪ ಭಾರತ ದೀಪಿಕೆ ಅಂತಂದರೆ ಏನದು, ಇಡೀ ಭಾರತೀಯ ಸಾಹಿತ್ಯ ಪರಂಪರೆಯ ದೀಪಿಕೆಯಲ್ಲಿ ಮೂಲಕ ನಮಗೆ ಅವರು ಕೊಡ್ತಾರೆ ಅಂತಂದ್ರೆ ತೀನಂಶ್ರೀಯವರು ಮಾಡಿರೋ ಕೆಲಸ ಅದೇನು, ನಾವು ಹೇಗೆ ಅದನ್ನು ನಾವು ಇವತ್ತು ವಿವರಿಸಬೇಕು ಅನ್ನೋಷ್ಟು ನಮಗೆ ಕಷ್ಟ ಆಗುವಂಥ ಒಂದು ದೊಡ್ಡ ಪರಂಪರೆ ಇದೆ. ಆ ಪರಂಪರೆಯನ್ನು ನಾವು ಮುಂದುವರಿಸುವಂಥ ಒಂದು ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಹೇಳಿ, ಕೊನೆಯದಾಗಿ ಈ ಯಾವಾಗಲೂ ಒಂದು ಪ್ರಶಸ್ತಿ ಬಂದಾಗ ಅದಕ್ಕೆ ಕಾರಣರಾದವರನ್ನು ನಾವು ನೆನಪು ಮಾಡ್ಕೋಬೇಕು. ಮೊದಲು ನನ್ನ ಅವ್ವ, ಅಕ್ಷರದ ಅವ್ವ ಅಂತ ನಾವು ಯಾರಿಗೆ ಹೇಳ್ತೀವಿ, ಸಾವಿತ್ರಿ ಪುಲಿಯವರಿಗೆ. ನನಗೆ ನನ್ನ ಅವ್ವನೇ ಅಕ್ಷರದ ಅವ್ವ ಆಗಿದ್ರು. ಭಾಳ ಬೇಗನೆ ನನಗೆ ಓದು ಬರಹವನ್ನು ಕಲಿಸಿ, ಮನೆಯಲ್ಲಿನೇ ಒಂದು ಸಣ್ಣದಾದಂಥ ಒಂದು ಲೈಬ್ರರಿ ಥರ ಪುಸ್ತಕಗಳನ್ನು ಕೊಟ್ಟು ತುಂಬ ಬಡತನದಲ್ಲಿ ಬೆಳೆದಿರೋಂಥ, ಆದರೆ ಅವೆಲ್ಲವನ್ನು ಒದಗಿಸಿಕೊಟ್ಟಂಥ ಅವರಿಗೆ ನಾನು ಕೃತಜ್ಞತೆಯನ್ನು ನೆನಪು ಮಾಡ್ತೇನೆ. ಮತ್ತು ಉದ್ದಕ್ಕೂ ನನ್ನ ಎಲ್ಲ ವರ್ಗದ ಒಂದು ರೀತಿಯ ಪಾರ್ಟ್ನರ್ ಅಂತಲೂ ಹೇಳ್ಬೋದು, ಸಹಭಾಗಿ ಅಂತಲೂ ಹೇಳ್ಬೋದು ಆದಂಥ ನನ್ನ ಪತ್ನಿ ವಿದ್ಯಾ ಇಲ್ಲಿ ಇಲ್ಲದೆ ಕೂತಿದ್ದಾರೆ. ನನ್ನ.
ನನ್ನನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ನನಗೆ ಆಶ್ಚರ್ಯನೇ. ಆದರೆ ಅವರಿಗೆ ಮೊದಲಿಗೆ ಧನ್ಯವಾದವನ್ನು ಹೇಳ್ತಾ, ನನಗೆ ನೆನಪಿರೋ ಹಾಗೆ ಪರಸ್ಪರದವರು ಅದು ಎಷ್ಟು ವರ್ಷದ ಹಿಂದೆನೋ ಕರೆದಿದ್ರು ಸಾಗರದ ಇಂದಿರಾ ಗಾಂಧಿ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ. ಆಗಿನ್ನೂ ಆರಂಭದ ಹಂತದಲ್ಲಿ ಮೊದಲು ಮಾತಾಡಿದ್ದು ನಾನು ಅಕ್ಕ ಮಹಾದೇವಿ ಬಗ್ಗೆನೇ ಆ ಕಾಲೇಜಿನಲ್ಲಿ. ಆ ನಂತರ ಹಲವು ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ. ಅಕ್ಕ ಬಹುಶಃ ನಮ್ಮ ತಲೆಮಾರಿನವರ ಎಲ್ಲ ಪ್ರಜ್ಞಾವಂತ ಹೆಣ್ಣು ಮಕ್ಕಳೆಲ್ಲರ ಪ್ರಜ್ಞೆಯೊಳಗೆ ಸೇರಿ ಹೋಗಿರೋವಳು. ಅವಳನ್ನು ನೆನಪಿಸ್ಕೊಳ್ಳದೆ ಮುಂದೆ ಹೋಗೋದೇ ಇಲ್ಲ ಅನ್ಸುತ್ತೆ ನನಗೆ. ಎಷ್ಟೊಂದು ಜನ ಕವಿಗಳು, ಮಹಿಳೆಯರು ಆಕೆ ಬಗ್ಗೆ ಬರೆದಿದ್ದಾರೆ ಕವಿತೆ ಅಂತ ನಾವು ಊಹಿಸಕ್ಕೂ ಸಾಧ್ಯ ಇಲ್ಲ. ಯಾಕೆ ಹೀಗೆ ಕಾಡ್ತಾಳೆ ಅವಳು ಸುಮ್ಮನೆನ? ನನಗನ್ಸುತ್ತೆ ಮೊದಲ ಬಾರಿ ಒಂದು ಭಾರತೀಯ ಸನ್ನಿವೇಶದಲ್ಲಿ ವೈಯಕ್ತಿಕವಾದ ತನ್ನ ಬದುಕು, ಬದುಕಿನ ಮೂಲಕದ ಅನುಭವ ಮತ್ತು ತನ್ನ ಜ್ಞಾನ, ಇವುಗಳನ್ನ ಬೇರಿಲ್ಲದೆ ಒಂದಕ್ಕಿಂತ ಒಂದು ಭಿನ್ನ ಅಲ್ಲ ಅನ್ನೋ ರೀತಿಯಲ್ಲಿ ಕಟ್ಟಿಕೊಟ್ಟವಳು ಅವಳು. ಆದರೆ ಕನ್ನಡ ನೆಲ ಎಷ್ಟೋ ಕಾಲ, ಬಹುಶಃ ಇವತ್ತಿನ ತನಕನೂ ಅವಳ ವೈಯಕ್ತಿಕ ಬದುಕಿನ ಬಗ್ಗೆ ತೋರಿಸಿದಷ್ಟು ಆಸಕ್ತಿಯನ್ನ, ಕಾಳಜಿಯನ್ನ ಆಕೆ ನೀಡಿದ ಜ್ಞಾನ ಪರಂಪರೆಯ ಬಗೆಗೆ ಇನ್ನೂ ಪೂರ್ತಿಯಾಗಿ ಕಣ್ತೆರೆದು ನೋಡಿಲ್ಲ ಅಂತಾನೆ ಅನ್ಸುತ್ತೆ.